ಯಾರು ಬೆಳಕನ್ನು ಸಾತ್ವಿಕವಾಗಿ ಉಪಾಸನೆ ಮಾಡ್ತಾರೆ, ವಿಗ್ರಹನೂ ಮೊಬೈಲ್ ಒಳಗೆ ಅದನ್ನು ಪ್ರತಿಷ್ಠೆ ಮಾಡಿದಾಗ ಪಂಚಭೂತದಿಂದ ರೆಡಿಯಾದ ಫಾರ್ಮೆಟನ್ನು ಪಂಚಭೂತಗಳಲ್ಲಿ ಯಾವುದೋ ಒಂದಕ್ಕೆ ಹಾಕ್ತಾರೆ, ನೀರು, ಅಗ್ನಿಯೋ. ಸೊ ಮನಸ್ಸನ್ನು ಶಾಂತ ಮಾಡಲಿಕ್ಕೆ ಈ ಗಂಟೆ, ಮಂಗಳಾರತಿ, ಶಂಖನಾದಗಳು ದೇವಸ್ಥಾನದಲ್ಲಿ ಪ್ರದಕ್ಷಿಣೆ ಹಾಕಬೇಕು ಅಂತ. ನಾನು ಇದಕ್ಕೆ ಸೈಂಟಿಫಿಕಲ್ ಲಾಜಿಕ್ಕನ್ನೊಂದು ಆ್ಯಡ್ ಮಾಡಬೇಕು ಅಂತ ನೋಡಿದೆ. ಸೂರ್ಯನ ಸುತ್ತ ನವಗ್ರಹಗಳೇ ಯಾಕೆ ಸುತ್ತುತ್ತೆ ಅಂತ ಬರೀ ಅಷ್ಟನ್ನು ಅರ್ಥ ಮಾಡಿಕೊಳ್ಳೋಣ. ಅದು ಕ್ಲಾಕ್ ವೈಸೇ ಯಾಕೆ ಸುತ್ತುತ್ತೆ? ಈ ಬಲಗಡೆಯಿಂದ ಹೋಗೋ ಮಾರ್ಗ ಕ್ಲಾಕ್ ವೈಸ್, ಎಡಗಡೆಯಿಂದ ಆ್ಯಂಟಿ ಕ್ಲಾಕ್ ವೈಸ್. ಒಂದು ಮೂರು ವೇದ, ಇದು ಅಥರ್ವ, ಅಲ್ಲಿ ವಾಮಭಾಗ ಪ್ರಾಧಾನ್ಯ. ಹಾಗಾಗಿ ಅಘೋರಿಗಳು ಎಡಗೈಯನ್ನು, ಅನುಷ್ಠಾನದಲ್ಲೂ ಎಡಗೈಯನ್ನು, ತಂತ್ರ ಅಂದರೆ ವಾಮಾಂಗಿಯಾದ ಕಾಳಿಯ ಅನುಷ್ಠಾನ ಮಾಡೋರು ಶಕ್ತಿ ಉಪಾಸಕರಲ್ಲಿ. ಶಕ್ತಿ ಉಪಾಸಕರಲ್ಲೂ ಅಥರ್ವವನ್ನು ಉಗ್ರಮೂರ್ತಿಯಾಗಿ ಉಪಾಸನೆ ಮಾಡೋರು ಅಪ್ರದಕ್ಷಿಣೆಗಳನ್ನು ಹಾಕ್ತಾರೆ. ಯಾರು ಬೆಳಕನ್ನು ಸಾತ್ವಿಕವಾಗಿ ಉಪಾಸನೆ ಮಾಡ್ತಾರೆ ಅವರು ಪ್ರದಕ್ಷಿಣೆಯನ್ನು ಹಾಕ್ತಾರೆ. What happens? ಈ ಯಾಗಕುಂಡಕ್ಕೆ ಸುತ್ತಾಕ್ತೀವಿ, ದೇವಸ್ಥಾನಕ್ಕೆ ಸುತ್ತಾಕ್ತೀವಿ. ದೇವರಂದರೆ ಬೆಳಕು. ವಿಗ್ರಹ ನೀವು ಯಾವ್ದಾದ್ರು ಕಲ್ಪನೆ ಮಾಡಿಕೊಳ್ಳಿ, ನನಗೇನು ಬೇಸರ ಇಲ್ಲ. ನಾರ್ಮಲಿ ಆ ಬೆಳಕು, ಆ ಬೆಳಕಿಗೆ ನಮ್ಮ ಭಾವನೆಗೆ ಇಷ್ಟವಾಗುವ ರೂಪವನ್ನು ಕೊಟ್ಟು ಅದಕ್ಕೆ ಶಾಸ್ತ್ರೋಕ್ತ ಪ್ರಾಣ ಪ್ರತಿಷ್ಠೆಯೋ ಅಥವಾ ಭಾವಶುದ್ಧಿಯಿಂದ ಪ್ರತಿಷ್ಠೆಯೋ ಅಥವಾ ಭಕ್ತಿಯ ತಾಕತ್ತಿಂದ ಪ್ರತಿಷ್ಠೆಯೋ, ಮೂರು ಮಾರ್ಗವೂ ಉಂಟು. ಶಾಸ್ತ್ರೋಕ್ತವಾಗದ್ರಲ್ಲಿ ಕರ್ಮ ಪ್ರಾಧಾನ್ಯ, ಭಾವನೆಯಿಂದಿಟ್ಟಿದ್ರಲ್ಲಿ ಭಾವ ಪ್ರಾಧಾನ್ಯ, ಭಕ್ತಿಯಿಂದಿಟ್ಟಿದ್ರಲ್ಲಿ ಶ್ರದ್ಧೆ ಪ್ರಾಧಾನ್ಯ. ಇದು ಉಪಾಸಕನ ಕ್ವಾಲಿಟಿಗಳ ಮೂರು ಮಾರ್ಗದಲ್ಲಿ. ಆ ಪ್ರದಕ್ಷಿಣೆಯನ್ನು ಹಾಕೋದ್ರಿಂದ ಆ ಬೆಳಕನ್ನು ಈ ಮೂರಲ್ಲಿ ಯಾವುದೇ ಥರ ನೀವು ಪ್ರತಿಷ್ಠೆ ಮಾಡಿದರೂ ಅಥವಾ ಉದ್ಭವ ಮೂರ್ತಿಗಳಾದರೆ ಪ್ರಕೃತಿಯಿಂದನೇ ಸ್ವಯಂಭೂ ರೂಪ ಧಾರಣೆ ಮಾಡಿದ ಭಗವಂತನ ರೂಪಗಳಲ್ಲಿ, ಯಾಕೆ ಅವನಿಗೆ ಸುಮಾರು ರೂಪ ಇದೆ, ನಾರ್ಮಲಿ ಅವ ರೂಪ ಇಲ್ಲ. ಎಕ್ಸಾಂಪಲ್ ಕೊಡಬೇಕಂದ್ರೆ ನೀರೊಳಗಿರೋ ಕರೆಂಟು ರೂಪ ಇಲ್ಲದ್ದು, ಅದರೊಳಗೆ ಸೇರಿದ್ದು ಸೂರ್ಯನ ಬೆಳಕಿನ ಮೂಲಕ. ಅದಕ್ಕೆ ನಾವು ರೂಪ ಕೊಟ್ಟಾಗ ಅದು ಫ್ಯಾನ್ ಆಗಿ, ಫ್ರಿಡ್ಜ್ ಆಗಿ, TV ಆಗಿ, ಏನೇನೋ ಆಗಿ ಕೆಲಸ ಮಾಡ್ತದೆ. ಸೊ ಎಲ್ಲದರಲ್ಲಿರೋ ಕಾಮನ್ ಕರೆಂಟನ್ನು ದೇವರು ಅಂತ ನಾನು ಗ್ರಹಿಸಿದರೆ, ವಿಗ್ರಹನೂ ಮೊಬೈಲ್ ಒಳಗೆ ಅದನ್ನು ಪ್ರತಿಷ್ಠೆ ಮಾಡಿದಾಗ ಅದರ ಪ್ರದಕ್ಷಿಣೆ ಹತ್ತಿರ ಎಷ್ಟು ಮಾಡ್ತೀರೋ, ಎಷ್ಟು ಟವರಿನ ಹತ್ತಿರ ಇರ್ತೀರೋ ನೆಟ್ವರ್ಕ್ ಪರಿಧಿ ಅಷ್ಟು ತೋರಿಸ್ತಾ ಇರುತ್ತೆ. ಲಾಜಿಕಲಿ ನೋಡಿದರೆ ಎಷ್ಟು ದೂರ ಹೋಗ್ತೀರೋ ಅದರ ನೆಟ್ವರ್ಕ್ ಲೆವೆಲ್ಲು ಕಮ್ಮಿ ಇರುತ್ತೆ. ಇದು ಅರ್ಥ ಆಯಿತು ಅಂದರೆ ನಾವು ಆ ಬೆಳಕಿಗೆ ಪ್ರದಕ್ಷಿಣೆ ಹಾಕೋದ್ರಿಂದ ನಮ್ಮ ಒಳಗೊಂದು ಬೆಳಕಿದೆ. ಹೇಗೆ ವಿಗ್ರಹದೊಳಗೊಂದು ಬೆಳಕಿದೆ, ಅಣುರೇಣು ತೃಣಕಾಷ್ಟ ಪ್ರತಿಯೊಂದರಲ್ಲೂ ನ್ಯೂಕ್ಲಿಯಸ್ ಉಂಟು, ಬೆಳಕುಂಟು. ನಮ್ಮ ಶರೀರದಲ್ಲೂ ಬೆಳಕಿದೆ. ಆ ಬೆಳಕನ್ನು ಕಾರಣ ಶರೀರ ಅಥವಾ ಬೆಳಕಿನ ಶರೀರ, ಅದರ ಅಧ್ಯಯನ ಆಧ್ಯಾತ್ಮ ಆಗೋದು. ಭೌತಿಕ ಶರೀರದ ಅಧ್ಯಯನ MBBS, ಮಾನಸಿಕ ಶರೀರದ ಅಧ್ಯಯನ ಸೈಕಾಲಜಿ, ಹಾಗೆ ಬೆಳಕಿನ ಶರೀರದ ಅಧ್ಯಯನ ಆಧ್ಯಾತ್ಮ. ಆಧ್ಯಾಶಕ್ತಿ, ಒಳಗೆ ಅಂತರ್ಗತವಾದ ಶಕ್ತಿಯನ್ನು ಅಧ್ಯಯನ ಮಾಡುವ ಒಂದು ಸೈನ್ಸ್, ವಿದ್ಯೆ ಅಂತ ತಗೊಳ್ಬೋದು. ಅದಕ್ಕೆ ಅದನ್ನು ಬ್ರಹ್ಮವಿದ್ಯೆ ಅಂತಾರೆ. ಜನ ತಿಳ್ಕೊಂಡಾಗೆ ಅದೊಂದು ಮೂಢನಂಬಿಕೆ ಅಲ್ಲ. ತನ್ನೊಳಗಿರೋ ತನ್ನನ್ನು ತಿಳಿಯೋದು. ಬಸವಣ್ಣ ಹೇಳಿದ್ದು, ಬುದ್ಧ ಹೇಳಿದ್ದು ಎಲ್ಲರೂ ಕಾಮನ್ ಫ್ಯಾಕ್ಟರ್ ಅದು. ಇನ್ನು ಅಲ್ಲಮರ ಭಾಷೆ ತಗೊಂಡ್ರೆ ಬಯಲು ಬಯಲಾಯಿತ್ತು ನೋಡ, ಬಯಲಲ್ಲಿ ಬೆಳಕಿದೆ, ನನ್ನಿಂದ ಹೊರಗೆ ಕಾಣ್ತಾ ಇದೆ, ನನ್ನ ಒಳಗೂ ಬೆಳಕಿದೆ. ಆ ಬೆಳಕಿನ ಸಹಾಯದಿಂದ ನಾನು ಮಾತಾಡ್ತಾ ಇದ್ದೀನಿ. ಆ ಬೆಳಕು ಹೊರಗೆ ಹೋದ ದಿನ ನಾನು ಜಡ ಶವ ಅಷ್ಟೆ. ಅದಕ್ಕೆ ಅದರದ್ದೇ ಆದ ಸಂಸ್ಕಾರಗಳು ಮಾಡ್ತಾರೆ. ಪಂಚಭೂತದಿಂದ ರೆಡಿಯಾದ ಫಾರ್ಮೆಟನ್ನು ಪಂಚಭೂತಗಳಲ್ಲಿ ಯಾವುದೋ ಒಂದಕ್ಕೆ ಹಾಕ್ತಾರೆ, ನೀರು, ಅಗ್ನಿಯೋ ಅಥವಾ ಅದನ್ನು ಪ್ರಾಣಿಗಳಿಗೋ ಅಥವಾ ಇನ್ನೇನು ಸಮಾಧಿಯೋ ಏನೋ ಒಂದು ಮಾಡ್ತಾರೆ. ಕೊನೆಗೆ ಅದು ಆ 5 ಎಲಿಮೆಂಟಲ್ಲಿ ಯಾವುದೋ ಒಂದರಲ್ಲಿ ಅದು ತನ್ನ ಶರೀರವನ್ನು ಲಯ ಮಾಡಿಕೊಳ್ಳುತ್ತೆ. ಸೊ ಆ ಬೆಳಕಿಗೆ ನಾವೆಷ್ಟು ಪ್ರದಕ್ಷಿಣೆ ಮಾಡ್ತೀವೋ, ದೀಪಕ್ಕೆಷ್ಟು ಪ್ರದಕ್ಷಿಣೆ ಮಾಡ್ತೀವೋ, ನಮ್ಮ ಮನಸ್ಸು ಒಳಗಿರೋ ಕಾರಣ ಶರೀರ ಆ್ಯಕ್ಟಿವ್ ಆಗ್ತದೆ. ಯಾವುದು ಇಡೀ ಸೃಷ್ಟಿಗೆ ಉಪಾಧಿಯಾಗಿದೆ. When you treat the creation as molecule, light is the supreme. After that light the projection is Vayu. ವಾಯುವಿನ ಪ್ರೊಜೆಕ್ಷನ್ ಜೀವ, ಸೃಷ್ಟಿಯಾಗಿದೆ ಪ್ರಕೃತಿ. ಸೊ ಪ್ರಕೃತಿ ಕಾಣ್ತಾ ಉಂಟು, it's A ಭೌತಿಕ್. ವಾಯು ಕಾಣಿಸ್ತಿಲ್ಲ, ಆದರೆ ಉಂಟು, ಮನಸ್ಸು. ಬೆಳಕು ಯಾವುದಕ್ಕೆ ಉಪಾಧಿಯಾಗಿತ್ತು ಇದೆಲ್ಲ ಕಾಣಲಿಕ್ಕೆ? ಕಣ್ಣನ್ನು ಕಾಣಬೇಕಾದ್ರೂ ಆ ಹೊರಗಿನ ಬೆಳಕಿನ ಪ್ರೊಜೆಕ್ಷನ್, ಒಳಗಿನ ಜ್ಞಾನಕ್ಕೆ ಒಳಗಿನ ಬೆಳಕಿನ ಪ್ರೊಜೆಕ್ಷನ್. ಸೊ ಈ ಬೆಳಕಿನ ಸುತ್ತ ನಾವು ಸುತ್ತಾ ಇದ್ದಾವು ನಮ್ಮ ಕಾರಣ ಶರೀರ ಆ್ಯಕ್ಟಿವ್ ಆಗ್ತದೆ. ನಮ್ಮ ಈ ಅಡ್ರೆಸ್ ಹೇಗೆ ನಮಗೆ ಗೊತ್ತು ಭೌತಿಕ ಶರೀರದ್ದು, ಆಟೋಮೆಟಿಕ್ಲಿ ಕಾರಣ ಶರೀರದ ಅಡ್ರೆಸ್ ರಿಯಲೈಸ್ ಆಗ್ತದೆ. ಇದು ಜ್ಞಾನದ ಮಟ್ಟದಲ್ಲಿ. ಸುಮ್ಮನೆ ಪ್ರದಕ್ಷಿಣೆ ಹಾಕೋದ್ರಿಂದ ಶರೀರ ಸಮಾಧಾನಕ್ಕೆ ಬರುತ್ತೆ, ಯಾಕೆ ಒಳಗಿರೋ ಮೈನ್ ಬೇಸ್ಮೆಂಟ್ ಸರಿ ಹೋಗ್ತಾ ಇರೋದ್ರಿಂದ. ಸೊ ಮನಸ್ಸನ್ನು ಶಾಂತ ಮಾಡಲಿಕ್ಕೆ ಈ ಗಂಟೆ, ಮಂಗಳಾರತಿ, ಶಂಖನಾದಗಳು, ತೀರ್ಥಧಾರಣೆ ಅದೆಲ್ಲ ಕೆಲಸ ಮಾಡುತ್ತೆ. ಶರೀರದಿಂದ ದೇವಸ್ಥಾನಗಳಲ್ಲಿ, ದೇವರಂದರೆ ವಿಗ್ರಹ ಅಲ್ಲ, ವಿವೇಕದಿಂದ ನಾವು ಯಾರು ಸೇವೆ ಮಾಡಿದರೂ ಅದು ದೇವರ ಪೂಜೆ. ಆ ಪೂಜೆ ಮಾಡೋದ್ರಿಂದ ಸೊಸೈಟಿಯಲ್ಲಿ ಅದರ ಇಂಪ್ಯಾಕ್ಟ್ ಸಿಗ್ತದೆ.